ನಮಸ್ಕಾರ ರೈತ ಬಾಂಧವರೇ, ಸ್ವಾಗತ ಎಲ್ಲರಿಗೂ ನನ್ನ Krushi sampda ಚಾನಲ್ಗೆ. ಬಂದ್ರಿ ಇವತ್ತು ಸೋಯಾಬೀನ್ ಬೆಳೆಯೋ ರೈತನ ಭೇಟಿ ಹಾಕೊಂಟೇನ್ರಿ. ಸೋಯಾಬೀನ್ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನೂ ತಿಳ್ಕೊಂಡು ಬರೋಣ. ಮತ್ತು ಹಾಗೆ ನನ್ನ ಚಾನಲ್ ಯಾರೆಲ್ಲ ನನ್ನ ಗೆಳೆಯರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಬನ್ನಿರಿ, ರೈತನ ಭೇಟಿಯಾಗಿ ಮಾತಾಡ್ಸ್ಕೊಂಬರೋಣ. ನಮಸ್ಕಾರ ರೀ ರೈತರ, ನಿಮ್ಮ ಹೆಸರು ಏನು ರೀ?
ನಮಸ್ಕಾರ ಸರ್. ನಮಸ್ಕಾರ. ನಮ್ಮ ಹೆಸರು ದಾವಲ್ ಅಂತ ಸರ್ ನಮ್ಮದು.
ಯಾಕಪ್ಪ ಅಂತಂದ್ರೆ ಇವತ್ತು ಇಲ್ಲಿ ಮಠ ಯಾಕೆ ಬಂದೇನಪ್ಪ ಅಂತಂದ್ರೆ,
ಹಾಂ ಸರ್. ಸರ್, ಯಾವ ಊರಿಂದ ಬಂದಿದ್ದೀರಾ ಸರ್ ನೀವು?
ನಾವು ಕಲಗಟ್ಟಿಲಿಂದ ಬಂದೇನಿ ರೀ.
ಕಲಘಟಗಿ. ಹಾಂ
ಸೋಯಾಬೀನ್ ಬೆಳೆಯೋದು ಹೇಗಪ್ಪ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಲೈವ್ ಆಗಿ ತೋರಿಸ್ಬೇಕಂತ, ವಿಡಿಯೋದಾಗ ಮಾಹಿತಿ ಕೊಡ್ಬೇಕಂತ ಬಂದೇನಿ ರೀ.
ಹಾಂ ಹಾಂ ಸರ್. ಹಾಂ ಸರ್.
ಅದಕ್ಕಾಗಿ ನಿಮ್ಮ ಸಪೋರ್ಟ್ ನಮಗೆ ಬೇಕು ರೀ.
ಹೇಳಿ ಸರ್, ಯಾವ ಥರ?
ಅದು ಮತ್ತು ನಮ್ಮ ರೈತಕ ವೀಕ್ಷಕರಿಗೂ ಅದ್ರ ಬಗ್ಗೆ ಮಾಹಿತಿ ಬೇಕು.
ಹಾಂ ಸರ್. ಹಾಂ ಸರ್.
ಅದ್ರ ಬಗ್ಗೆ ನಮ್ಮ ಸ್ವಲ್ಪ ವೀಕ್ಷಕರಿ, ಅದ್ರದ್ದು ಏನೈತಿ ವಿಸ್ತಾರ ಅನ್ನೋದ್ರ ಬಗ್ಗೆ ನೀವು ತಿಳಿಸಿ ಹೇಳ್ರಿ.
ಹಾಂ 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 ಸರ್. ಹಾಂ ಸರ್.
ಇದು ಯಾವ ಜಾತಿದ್ರಿ ಇದು ಸೋಯಾಬೀನ್?
ಇದು ಸರ್ ಸೋಯಾಬೀನ್, ಇದು ಹೈಬ್ರಿಡ್ ಸೋಯಾಬೀನ್ ಸರ್ ಅಂತ ಇದು.
ಹಾಂ,
ಇದು 2.5 ತಿಂಗ್ಳಿಗೆ ಬರೋಂಥ ಸೋಯಾಬೀನ್ ಸರ್. ಇದು ನೀರಾವರಿ ಸರ್ ಇದು.
ನೀರಾವರಿ.
ಹಾಂ, ಬೇಸಿಗೆಯಲ್ಲಿ ನೀರಾವರಿ ಸರ್ ಇದು. ಹಾಂ ಸರ್.
ನೀರಾವರಿ ಏನ್ರಿ ಇದು? ಇದು ಬಿತ್ತು ಎಷ್ಟು ದಿನ ಆಯ್ತು ರೀ ಇದು?
ಸರ್, ಈಗ ಇವತ್ತು ಕರೆಕ್ಟ್ 43 ದಿವಸ ಆಯ್ತು ಸರ್ ಇದು.
43 ದಿನ ಆಯ್ತೇನು ರೀ.
ಹಾಂ ರೀ
ಇದು ಎಷ್ಟು ದಿನಕ್ಕೆ ಬರ್ತೈತೆ ರೀ ಇದು?
ಸರ್. ಅದು 2.5 ತಿಂಗಳ ಸರ್ ಇದು.
ಹಾಂ ಹಾಂ. ಖರ್ಚು ಭಾಳ ಏನು ಕಡಿಮೆ ರೀ ಇದು?
ಸರ್ ಕಮ್ಮಿ ಸರ್, ಕಮ್ಮಿ ಕಮ್ಮಿ ಇದು.
ಕಡಿಮೆ ಖರ್ಚು.
ಕಡಿಮೆ ಖರ್ಚು ಸರ್ ಇದು.
ನೀರು ನೀರು
ನೀರು ಸರ್, ಅದು ನಾವು ಬಿತ್ತಿದ ಮೇಲೆ 1 ಅಥವಾ 2 ಸಲ ನೀರು ಕೊಟ್ಟೇವೆ ಸರ್ ನಾವು.
ಹಾಂ ಹಾಂ
ನಂತರ ಆಮೇಲೆ 5ರಿಂದ 6ನೇ ದಿವ್ಸಕ್ಕೆ ಒಂದು ಸರಿ ಕೊಟ್ಟಿದ್ದೇವೆ.
ಹಾಂ
4ರಿಂದ 8 ಎಲೆ ಆಯ್ತಲ್ಲ, ಅವಾಗ 9ರಿಂದ 10 ದಿವ್ಸಕ್ಕೆ ಒಂದೊಂದು ಸರಿ ನೀರು ಕೊಟ್ಕೊಂತ ಬಂದೀವಿ ಸರ್ ಇವಾಗ.
ಹಾಂ. ಒಟ್ಟು ನಿಮ್ಮ ಪ್ರಕಾರ 10 ದಿನಕ್ಕೆ ಒಂದ್ಸಲ ನೀರು ಕೊಟ್ರೆ ಸಾಕಂತೀರಿ ನೀವು.
Okay okay sir, okay sir.
ಈಗ ನೀವು ಬಿತ್ತಬೇಕಾರೆ ಏನು ಕ್ರಮ ಅನುಸರಿಸಿರಿ ಇದಕ್ಕೆ?
ಸರ್, ನಾವು ಇದಕ್ಕೆ ಫಸ್ಟಿಗೆ ಸಗಣಿ ಗೊಬ್ಬರನ ಮಿಕ್ಸ್ ಮಾಡಿ ಆಮೇಲೆ ಬಿತ್ತನೆ ಸ್ಟಾರ್ಟ್ ಮಾಡಿದ್ದೇವೆ ಸರ್ ನಾವು ಇದನ್ನು.
ಹಾಂ. ಈಗ ಮತ್ತು ಯಾವುದು ರಸಗೊಬ್ಬರ ಏನು ಉಪಯೋಗ?
ಯಾವುದೂ ಉಪಯೋಗ ಮಾಡಿಲ್ಲ ಸರ್ ನಾವು ಇದು.
ಒಟ್ಟು ಸಾವಯವ ಒಟ್ಟ ಒಟ್ಟ ಈ ರಸಗೊಬ್ಬರ ಅಂತೂ ಇಲ್ಲ, ಮುಟ್ಸಿಲ್ಲ.
ಹೌದು ಹೌದು ಸರ್, ಹೌದು ಸರ್. ಇಲ್ಲ ಇಲ್ಲ ಸರ್, ಸರ್ಕಾರಿ ಗೊಬ್ಬರ ಅಂತೂ ಯಾವುದೂ ಇಲ್ಲ ಸರ್ ನಮ್ಮಲ್ಲಿ.
ಇದು ನೀವು ಎಷ್ಟು ಫೂಟ್ ಸಾಲು ಬಿಟ್ಟಿರಿ ಇದಕ್ಕೆ?
ಸರ್, ಇದು ಮಿನಿಮಮ್ ಏನೇ ಇಲ್ಲ ಅಂದರೂ 9 ಇಂಚ್ ಲೆಕ್ಕ ಸರ್ ಇದು.
9 ಇಂಚ್.
ಹೌದು ಸರ್, ಹೌದು ಸರ್.
9 ಇಂಚ್. ಇದು ನಿಮ್ಗೆ ಎಷ್ಟು ಹಾಕಿರಿ ನೀವು ಸೋಯಾಬೀನಿಗೆ?
ಸರ್, ಇದು ನಮಗೆ 50 kg packet ಅಂತ ಸರ್, ಮಿನಿಮಮ್ 2 ಎಕರೆ ಲೆಕ್ಕ ಸರ್ ಇದು.
ಈಗ 2 ಎಕರೆ ಬಿತ್ತಿದ್ದೀರಿ ನೀವು.
ಹೌದು ಸರ್, ಹೌದು ಸರ್.
ಈಗ ಬಿತ್ತಿದ್ರೆ ಈಗ 3 ತಿಂಗಳಿಗೆ ಬರುವಂಥ ಪೀಕನ್ರಿ ಇದು?
ಸರ್, 3 ತಿಂಗಳು ಒಳಗಡೆನೇ ಆಗ್ತದೆ ಸರ್ ಇದು.
3 ತಿಂಗಳು.
3 ತಿಂಗಳು ಒಳಗಡೆ.
ಇದು ಇಳುವರಿ ಹೆಂಗೆ ರೀ ಎಕರೆಗೆ?
ಸರ್, ಇದು ಹೊಸ ಹೈಬ್ರಿಡ್ ತಳಿ ಅಂತಂದು ಬೀಜ ಕೊಟ್ಟಿದ್ರಲ್ಲ ಸರ್, ಇದು ಎಕರೆಗೆ ಮಿನಿಮಮ್ ಏನಿಲ್ಲ ಅಂತಂದ್ರು 8ರಿಂದ 9 ಲೆಕ್ಕ ಹೇಳಿದಾರೆ ಸರ್ ಅವರು.
9 ಕ್ವಿಂಟಲ್.
ಹೌದು ಹೌದು ಸರ್, ಹೌದು ಸರ್.
ಮಾರ್ಕೆಟ್ನಾಗ ರೇಟ್ ಐತೇನ್ರಿ ಇದ್ರದ್ದು?
ಸರ್, ಈಗ ಮಾರ್ಕೆಟ್ನ ರೇಟ್ ಇದೆ ಸರ್. ಇವಾಗ ಆಲ್ರೆಡಿ 7600, 7800ವರೆಗೂ ಇದೆ ಸರ್ ಇವಾಗ ಇದು.
ಓಹೋ, ಎಕರೆಗೆ 8ರಿಂದ 9 ಬೆಳಿತೀರಿ ನೀವು.
ಹಾಂ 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 ಸರ್.
ಇದಕ್ಕೆ ಖರ್ಚು ಕಡಿಮೆ ಅಂತೀರಿ ನೀವು?
ಖರ್ಚು ಕಮ್ಮಿ ಸರ್ ಇದು.
ಖರ್ಚು ಕಡಿಮೆ, ಉತ್ಪನ್ನ ಜಾಸ್ತಿ.
ಉತ್ಪನ್ನ ಜಾಸ್ತಿ ಸರ್ ಇದು.
ಇದನ್ನು ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಇದ್ರ ಬಗ್ಗೆ?
ಸರ್, ನಾವಿದು ರೈತರಿಗೆ ಏನು ಹೇಳಕ್ಕೆ ಬಯಸ್ತೇವೆ ಅಂತಂದ್ರೆ, ನಾವು ಈಗ ಬೇರೆ ಪೀಕ್ ಮಾಡೋಕ್ಕಿಂತ ಇದು ನಮ್ಮ ಕಡಿಮೆ ಖರ್ಚಿನಲ್ಲಿ ಉಳಿತಾಯ ಆಗಂತ ಲಾಭ ಆಗಂಥದ್ದು ಇದೊಂದು ನಮ್ಗೆ ಪೀಕ್ ಸರ್ ಇದು.
ಹಾಂ. ಓ ಹೋ ಹೋ.
ಹಾಂ, ಯಾಕಂದ್ರೆ ಮೇಲ್ಗಡೆ ನಾವು ಗೊಬ್ಬರ ಎಂಥದ್ದು ಹೊಡೆದಿಲ್ಲ, ಸರ್ಕಾರಿ ಗೊಬ್ಬರ ಇಲ್ಲ, ಎಣ್ಣೆನೂ ಹೊಡೆದಿಲ್ಲ, ಏನಿಲ್ಲ.
ಗೊಬ್ಬರದ ಖರ್ಚನೇ ಇಲ್ಲ. ಹಾಂ
ಈಗ 43 ದಿನ ಸೋಯಾಬೀನ ಸರ್ ಹೂವಾಗಿದೆ ಇವಾಗ ಆಲ್ರೆಡಿ.
ಹಾಂ ಹಾಂ
ಈಗ ಇನ್ನೊಂದು 10ರಿಂದ 12 ದಿವ್ಸಕ್ಕೆ ಹೋದರೆ ಕಾಯಿ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ.
ಈಗ ಇದು
ಒಟ್ಟು 2.5 ತಿಂಗಳದಾಗ ಕಟಾವು ಆಗಿಬಿಡೋದು ಇದು.
ಕಟಾವು ಆಗ್ತದೆ ಸರ್, ಕಟಾವು ಆಗ್ತದೆ. 2.5 ತಿಂಗ್ಳಿಗೆ ಕ್ಲೋಸ್ ಆಗ್ತದೆ ಸರ್ ಇದು.
ನೀವು ಈಗ ಎಷ್ಟು ನಿರೀಕ್ಷೆ ಮಾಡಿರಿ ಇದ್ರಾಗ?
ಸರ್, ಈಗ ನಾವು ಏನೋ ಇಲ್ಲ ಅಂತಂದರೂ ಸುಮಾರು
2 ಎಕರೆ, 2 ಎಕರೆ ಇದೆ ನಿಮ್ದೀಗ.
ಹಾಂ 2 ಎಕರೆ ಸರ್ ಸೋಯಾಬೀನ್ ಇದು.
ಹಾಂ ಹಾಂ ಹಾಂ.
ಹಾಂ, 2 ಎಕರೆದಲ್ಲಿ ನಾವು ಕೆಲಸ ಮಾಡಿದ್ದೀವಿ ಸರ್. ನಾವೀಗ 15 ದಿವಸ ಕೆಲಸ ಮಾಡಿದ್ದೀವಿ ಸರ್ ನಾವು.
15 ದಿವಸ. ಓ ಹೋ.
2ರಿಂದ 3 ದಿವಸ ಕಳೆ ಲೆಕ್ಕಾಚಾರ ಮಾಡಿದ್ದೀವಿ ಸರ್ ನಾವು.
ಹಾಂ ಹಾಂ.
ಆಮೇಲೆ ಕಳೆನಾಶಕ ಎಣ್ಣೆ ಗಿಣ್ಣೆ ಯಾವುದೇ ಹೊಡೆದಿಲ್ಲ, ಯಾವುದೂ ಹೊಡೆದಿಲ್ಲ ಸರ್ ನಾವು.
ಯಾವುದು ಹೊಡೆದಿಲ್ಲ,
ಯಾವುದೇನು ಉಪಯೋಗ ಮಾಡಿಲ್ಲ ಸರ್, ಇಲ್ಲ ಸರ್.
ಉಪಯೋಗ ಮಾಡಿಲ್ಲ. ನೀವು ಬೆಳೆ ಇದ್ರಾಗ ಎಷ್ಟು ನಿರೀಕ್ಷೆ ಮಾಡಿರಿ?
ಅಂದ್ರೆ ಅರ್ಥ ಆಗಲಿಲ್ಲ ಸರ್ ನೀವು ಹೇಳಿದ್ ನಮಗೆ.
ಅಂದ್ರೆ ಎಷ್ಟು ಕ್ವಿಂಟಲ್ 2 ಎಕರೆಗೆ ಒಂದು 20 ಕ್ವಿಂಟಲ್ ಆಗ್ಬೋದನ್ನೋ ಅಷ್ಟು ನಿರೀಕ್ಷೆ ಐತಿನ ಅಂತ ಕೇಳಿ.
ಹಾಂ ಸರ್, ನನ್ನ ಅಂದಾಜಿಗೆ ಈಗ ನಾನು ಈ ವರ್ಷ ಬಂದಿದ್ದು ನಮ್ಮ ಹೊಲದಲ್ಲಿ ಪೀಕಿನ ಲೆಕ್ಕಾಚಾರ ನೋಡಿದರೆ ಮಿನಿಮಮ್ ಒಂದು 22 ಕ್ವಿಂಟಲ್ವರೆಗೂ ಟಾರ್ಗೆಷನ್ ಮಾಡಿದ್ದೀನಿ ಸರ್ ನಾನು ಇವಾಗ.
ಓಹ್, ಹಾಂ ಹಾಂ ಹಾಂ.
ಹಾಂ
ಅಂದ್ರೆ ಒಟ್ಟ ಈ ಟೋಟಲ್ 2 ಎಕರೆ ಬಿತ್ತಿ ನೀವು ಕಡೆಯಲ್ಲ ಹಾಕಿ ಎಷ್ಟು ಖರ್ಚು ಮಾಡಿರಿ ಇದಕ್ಕೆ?
ಸರ್, ಮಿನಿಮಮ್ ಏನೋ ಇಲ್ಲ ಅಂದರೂ ಒಂದು 10ರಿಂದ 11 ಸಾವಿರ ರೂಪಾಯಿ ಖರ್ಚಾಗಿದೆ ಸರ್ ನಮ್ಮದು.
ಕಡಿಮೆ ಖರ್ಚು, ಕಡಿಮೆ ನೀರು, ಇದು ಹೆಚ್ಚಿಗೆ ಲಾಭ.
ಹೌದು ಹೌದು ಸರ್, ಸರ್ ಹೆಚ್ಚಿಗೆ ಲಾಭ.
ಈ ರೈತರು ಇದನ್ನ ನಮ್ಮ ಮಲೆನಾಡ ಭಾಗದಾಗ ಮಾಡ್ರಿ ಅಂತೀರಿ ನೀವು.
ಹೌದು ಸರ್, ಮಾಡಿದ್ರೆ ಒಳ್ಳೇದು ಸರ್ ಇದು.
ಇದು ಮಲೆನಾಡ ಗಡಿ ಭಾಗದಾಗ ನಾ ಬರ್ತಾ ನೋಡ್ತಾ ಇದ್ನಲ್ರಿ, ಯಾರೂ ಸೋಯಾಬೀನ್ ಬಿತ್ತಿಲ್ಲ.
ಹಾಂ
ನೀವ ನಿಮ್ಮ ಹೊಲ ನೋಡಿ ನಾನು ಇಲ್ಲೇ ನಿಮ್ಮ ಕಡೆ ಬಂದಿದ್ದೆ.
ಹಾಂ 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 ಸರ್, ಈಗ ಏನಂತಂದರೆ ನಾವು ಬೇರೆ ಪೀಕ್ ಮಾಡ್ತಾ ಇದ್ದೀವಿ, ಅದು ಖರ್ಚು ಜಾಸ್ತಿ, ಆಮೇಲಿಂದ ಉತ್ಪನ್ನ ಕಮ್ಮಿ.
ಹಾಂ ಹಾಂ
ನಾವು ಹಂಗಾಗಿ ಇದೊಂದು ಸರಿ ಹೈಬ್ರಿಡ್ ಜೋಳ ಅಂತಂದು ಗುಟ್ಲೆ, ಇದ್ರದ್ದು ಸೋಯಾಬೀನ್ ಅಂದು ಗುಟ್ಲೆ ತೊಗೊಂಬಂದು ಈ ಸರಿ 2 ಎಕರೆಗೆ ನಾವು ಒಂದು ಪ್ಯಾಕೆಟ್ 25 ಕೆಜಿದು 23 ಕೆಜಿ ಬರ್ತದೆ ಸರ್ ಅದು.
ಹಾಂ.
ಅದರಂತ 2 ಪ್ಯಾಕೆಟ್ ಹಾಕಿದ್ದೇವೆ ನಾವು. ಹಾಗಾಗಿ ಆ ಲೆಕ್ಕಾಚಾರದಲ್ಲಿ ಉತ್ಪನ್ನ ಜಾಸ್ತಿ ಇದ್ರದ್ದು, ಖರ್ಚು ಕಮ್ಮಿ
ಇದನ್ನ ಎಷ್ಟು ವರ್ಷದಿಂದ ಮಾಡ ಅಂತೀರಿ ನೀವು ಸೋಯಾಬೀನ್?
ಸರ್. ಇದು 2ನೇ ವರ್ಷ ಸರ್ ನಾವು ತೊಗೊತಾ ಇರೋದು.
2ನೇ ವರ್ಷ ಮಾಡ ಅಂತೀರಿ.
ಹೌದು ಸರ್, ಹೌದು, 2ನೇ ವರ್ಷ ಇದು.
ಹಾಂ ಹಾಂ. ಚಲೋ ಉತ್ಪನ್ನ ಬಯಕೆ ಮಾಡಿರಿ ಇದ್ರಾಗ, ನಿರೀಕ್ಷೆನೂ ಮಾಡಿರಿ.
ಹಾಂ ಸರ್, ಮಾಡಿದ್ದೇವೆ ಸರ್ ನಾವು, ಮಾಡಿದ್ದೇವೆ.
ಹಂಗಾರೆ ನಿಮ್ಮ ನಿರೀಕ್ಷೆ ತಕ್ಕ ಆಗ್ತೈತಿ ಇದು.
ಆಗ್ತದೆ ಸರ್, ಪಕ್ಕ ಆಗ್ತದೆ ಸರ್.
ಇದನ್ನ ಮುಂಬರುವ ರೈತರಿಗೆ ನೀವು ಏನಂತ ಅಡ್ವೈಸ್ ಮಾಡ್ತೀರಿ?
ಹ್ಞೂ
ಇದನ್ನ ಉತ್ಪನ್ನೋ ಏನು ಲಾಭನೋ?
ಸರ್, ನಮ್ಮ ಮುಂದೆ ಬರೋ ರೈತರಿಗೆ ಆದರೂ ಸರ್ ನಾವೇನಂತ ಹೇಳ್ತೇವೆ ಅಂತಂದರೆ, ಇದೇ ಥರ ಬೆಳೆ ಮಾಡಿಕೊಂಡ್ರೆ ಕಡಿಮೆ ಖರ್ಚು, ಉತ್ಪನ್ನ ಜಾಸ್ತಿ ಜಾಸ್ತಿ, ಒಳ್ಳೇದು ಇದು ಕೆಲಸ ಅಂತ ನಾವು ಹೇಳೋದು.
ಹಾಂ ಹಾಂ. ಉತ್ಪನ್ನ ಜಾಸ್ತಿ ಸುಮ್ಮನೆ. ಹಾಂ, ಇದು ಅದ್ರಾಗೂ 2.5 ತಿಂಗಳದಾಗ ಬರ್ತೈತಿ.
ಹಾಂ ಹ್ಞೂ
ಇದು ಯಾವ ತಿಂಗಳದಾಗ ಬಿತ್ತನೆ ಮಾಡಿರಿ ನೀವು?
ಸರ್, ಇದು ನಾವು ಜನವರಿ ಒಳಗೆ ಬಿತ್ತನೆ ಮಾಡಿದ್ದು ಸರ್. ಇದು ಜನವರಿ ತಿಂಗಳು ಸರ್ ಇದು.
ಜನವರಿ ತಿಂಗಳದಾಗ. ಹಾಂ ಅಂದ್ರೆ ಬಿತ್ತಿ ಈಗ 40 ದಿನ ಆಯ್ತು ಅದು.
ಹಾಂ, 43 ದಿನ ಸರ್.
ಹೂ ಅದು ಬಿಡ ಅಂತೈತಿ ಈಗ.
ಹೌದು ಸರ್, ಹೌದು ಸರ್, ಆಲ್ರೆಡಿ ಹೂ ಬಿಟ್ಟಿದೆ ಸರ್.
ಒಳ್ಳೇದಾತು ಬಿಡ್ರಿ, ಇದು ಲಾಭದ ಪೀಕ ಇದು.
ಹಾಂ ಸರ್.
ನೀವು ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಿ ಇದನ್ನ?
ಸರ್, ಮಾರ್ಕೆಟ್ಗೆ ಯಾವ ಥರ ಮಾಡ್ತೇವೆ ಅಂತಂದು ಇಲ್ಲಿಂದ ಗೋರ್ಮೆಂಟ್ APMC ತೊಗೊಂಡು ಸರ್ ಅದು, ಆಮೇಲಿಂದ ಹೊರಗಡೆ ವ್ಯಾಪಾರಸ್ಥರು ಇರ್ತಾರಲ್ಲ, ಅವರು ಕಡಿಮೆ ರೇಟಲ್ಲಿ ಕೇಳ್ತಾ ಇದಾರೆ ನಮಗೆ.
ಹಾಂ ಹಾಂ ನೀವು
ನಾವು ಗೋರ್ಮೆಂಟ್ ಲೆಕ್ಕಾಚಾರಲ್ಲಿ APMCಗೆ ಮಾಡ್ತೇವಲ್ಲ, ಅವತ್ತಿಂದು ರೇಟ್ ಏನಿರ್ತೋ ಅದೇ ರೇಟ್ ನಮ್ಮ ಗೋರ್ಮೆಂಟ್ ಖರೀದಿ ಮಾಡ್ಕೊತದೆ ಸರ್ ನಮ್ಗೆ.
ಹಾಂ ಇದು ಸರಿಯಾದ ಮಾತು. ರೈತರಿಗೂ ಇದು ಮುಟ್ಬೇಕು ನೋಡ್ರಿ. ನಾವು ಈ ನಡುವೆ ದಲ್ಲಾಳಿಗಳು ಏನು ಮಾಡ್ತಾರಂದ್ರಿ, ರೈತರನ್ನ ಕೊಲ್ತಾರ ಅವರು.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಈಗ ರೈತರದ್ದು ಬೆಳೆ ಬಂದಾಗ ಆಮೇಲಿಂದ ಬೀಜ ಬಂದಾಗ ಐತಲ್ಲ ಸರ್, ಅವರು ಯಾವತ್ತೂ ಮಾರ್ಕೆಟ್ ಇರೋದೇ ಇಲ್ಲ ಅವ್ರದ್ದು, ಇರೋದೇ ಇಲ್ಲ ಸರ್, ಅವ್ರದ್ದು ಕೊಂದು ಬಿಡ್ತಾರೆ ಸರ್ ಅವ್ರು.
ಇರೋದೇ ಇಲ್ಲ, ರೈತರನ್ನ ಕೊಂದು ಬಿಡ್ತಾರ ಅವರು. ಅದಕ್ಕಾಗಿ ರೈತರಿಗೆ APMCಗೆ ಹೋಗಿ ಮಾರ್ರಿ ಅಂತೀರಿ ನೀವು.
ಹೌದು ಹೌದು ಸರ್, ಹೌದು ಸರ್. ಸರ್, ನಾವು ಹೋದ ವರ್ಷ ಎಲ್ಲ APMCಗೆ ಕೊಟ್ಟಿದ್ವಿ ಸರ್ ನಾವು.
ಹಾಂ, ಸ್ವಲ್ಪ ನಮ್ಮ ರೈತರಿಗೂ ಒಂದೆರಡು ಮಾಹಿತಿ ಹೇಳಿಬಿಡ್ರಿ.
ಹಾಂ, ಒಳ್ಳೆ ರೇಟೆಲ್ಲ ಕೊಟ್ಟಿದ್ವಿ ಸರ್.
ಈ ಸೋಯಾಬೀನ್ ನೀವು ಇದ್ರಾಗ ಲಾಭನೋ ಲುಕ್ಸಾನೋ ಅನ್ನೋದ್ರ ಬಗ್ಗೆನೂ ನೀವು ಹೇಳ್ಕೊಂಡ್ರಿ.
ಹ್ಞೂ
ಮುಂದೆ ಬರುವ ರೈತರಿಗೂ ಈ ರೀತಿ ನೀವು ಮಾಡಿರಿ ಅಂತ ಹೇಳಿರಿ.
ಹೌದು ಸರ್, ಹೇಳಿ ಸರ್.
ಮತ್ತು ಇಲ್ಲಿವರೆಗೂ ನಮ್ಮ ಜೊತೆ ನೀವು ಟೈಮ್ ಕೊಟ್ಟಿದ್ದಕ್ಕಾಗಿ ನಿಮ್ಗೆ ಧನ್ಯವಾದ ಹೇಳ್ತೇನೆ ರೀ.
ಹ್ಞೂ ನಮಸ್ಕಾರ ಸರ್, ನಮಸ್ತೆ ನಮಸ್ತೆ.
ಮುಂದಿನ ವಿಡಿಯೋದಾಗ.